ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗಾಗಿ ಒಂದು ಹೊಸ ಮತ್ತು ಆಸಕ್ತಿದಾಯಕ ಕಥೆಯನ್ನು ತಂದಿದ್ದೇನೆ. ಕಥೆಯನ್ನು ಪೂರ್ತಿಯಾಗಿ ಕೇಳಿ, ಆಗ ಮಾತ್ರ ನಿಮಗೆಲ್ಲರಿಗೂ ಮಜಾ ಸಿಗುತ್ತದೆ. ಕತೆ ಕೇಳುತ್ತಾ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಗ್ಮ ತನ್ನ ದೇಹವನ್ನೆಲ್ಲ ಬಟ್ಟೆಗಳಿಂದ ಮುಚ್ಚಿಟ್ಟುಕೊಳ್ಳುತ್ತಿದ್ದಳು. ಆದರೆ ಇಂದು ಅವಳು ಪಾರ್ಟಿಗೆ ಕಪ್ಪು ಬಣ್ಣದ ಸೀರೆಯನ್ನುಟ್ಟು ಬಂದಿದ್ದಳು. ಕಪ್ಪು ಬಣ್ಣದ ಸೀರೆಯಲ್ಲಿ ಅವಳು ಅಪ್ಸರೆಯಂತೆ ಕಾಣುತ್ತಿದ್ದಳು. ಈ ರೂಪದಲ್ಲಿ ನಗ್ಮವನ್ನು ನೋಡಿದ ನಿತೇಶ್ ತನ್ನನ್ನು ತಾನು ತಡೆಯಲು ಸಾಧ್ಯವಾಗಲಿಲ್ಲ. ನಿತೇಶ್ ನಗ್ಮವನ್ನು ಜೋರಾಗಿ ತನ್ನ ತೋಳುಗಳಲ್ಲಿ ತುಂಬಿಕೊಂಡನು. ನಗ್ಮಳ ಕೆಂಪಾದ ತುಟಿಗಳು ಚಳಿಯಿಂದ ನಡುಗುತ್ತಿದ್ದವು. ಮಳೆ ಜೋರಾಗಿತ್ತು. ಮಳೆಯಲ್ಲಿ ನೆನೆಯುವುದರಿಂದ ನಗ್ಮಳ ಸೀರೆಯು ಆಕೆಯ ದೇಹಕ್ಕೆ ಅಂಟಿಕೊಂಡಿತ್ತು. ನಗ್ಮ ಒಂದು ಸಣ್ಣ ಹಳ್ಳಿಯ ಪ್ರತಿಭಾವಂತ ಹುಡುಗಿ. ಓದಿನಲ್ಲಿ ಮುಂದಿದ್ದ ಕಾರಣ ಆಕೆಯ ಅಮ್ಮನಿಗೆ ಆಕೆಯ ಮೇಲೆ ಬಹಳಷ್ಟು ನಿರೀಕ್ಷೆಗಳಿದ್ದವು. ಆಕೆಯ ಅಮ್ಮನಿಗೆ ತನ್ನ ಕನಸುಗಳನ್ನು ನನಸು ಮಾಡಲು ಎಂದಿಗೂ ಅವಕಾಶ ಸಿಗಲಿಲ್ಲ. ಅದಕ್ಕಾಗಿಯೇ ಆಕೆ ನಗ್ಮ ಜೀವನದಲ್ಲಿ ಮುಂದೆ ಬರಬೇಕೆಂದು ಬಯಸಿದಳು. ಆದರೆ ಆಕೆಯ ಅಪ್ಪ ಹಳೆಯ ವಿಚಾರಗಳನ್ನು ಹೊಂದಿದ್ದವರು. ಆಕೆಗೆ ಬೇಗ ಮದುವೆಯಾಗಬೇಕೆಂದು ಅವರು ಬಯಸಿದ್ದರು. ನಗ್ಮಾಳನ್ನು ತನ್ನ ಹತ್ತಿರದ ಸಂಬಂಧಿಕರ ಹುಡುಗನಿಗೆ ಮದುವೆ ಮಾಡಲು ಆಕೆ ಅಪ್ಪ ಬೆಸೆದರು. ಆದರೆ ನಗ್ಮ ಮುಂದೆ ಬರಲು ಬೆಸೆದಳು. ಆದ್ದರಿಂದ ಆಕೆ ತನ್ನ ಅಪ್ಪನಿಗೆ ಸ್ಪಷ್ಟವಾಗಿ ನಿರಾಕರಿಸಿದಳು. ಮದುವೆಯಂತೂ ಆಗುತ್ತೇನೆ, ಆದರೆ ಆ ಹುಡುಗನನ್ನಲ್ಲ. ಸಾಕಷ್ಟು ವಾದ ವಿವಾದಗಳ ನಂತರ ನಗರ್ಮಾಳಿಗೆ ನಗರದ ಪ್ರತಿಷ್ಠಿತ ಡಿಗ್ರಿ ಕಾಲೇಜಿನಲ್ಲಿ ಅಡ್ಮಿಷನ್ ಸಿಕ್ಕಿತು. ಅಲ್ಲಿ ಅವಳ ಸ್ನೇಹ ನಿತೇಶನೊಂದಿಗೆ ಆಯಿತು. ಅವನು ಬಾಲ್ಯದಿಂದಲೂ ಅವಳ ಒಳ್ಳೆಯ ಸ್ನೇಹಿತನಾಗಿದ್ದನು. ಕಾಲೇಜಿನಲ್ಲಿ ಇಬ್ಬರ ಸ್ನೇಹವು ಮತ್ತಷ್ಟು ಗಟ್ಟಿಯಾಯಿತು. ಆದರೆ ಬೆಳ ವಯಸ್ಸಿನೊಂದಿಗೆ ನಗಮಾಳ ಒಳಗೂ ಕೆಲವು ಆಸೆಗಳು ಚಿಗುರೊಡೆಯಲು ಪ್ರಾರಂಭಿಸಿದವು. ನಿತೇಶ್ ತನ್ನ ಹತ್ತಿರ ಬಂದು ನಿಧಾನವಾಗಿ ಮಾತನಾಡಿದಾಗ ಆಕೆ ಹೆಚ್ಚು ಸೆಳೆಯಲ್ಪಟ್ಟಂತೆ ಭಾವಿಸುತ್ತಿದ್ದಳು. ಅವನ ಧ್ವನಿಯು ನಗ್ಮಳ ಹೃದಯದಲ್ಲಿ ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿಸುತ್ತಿತ್ತು. ಕಲೆಯ ಆರಂಭಿಕ ದಿನಗಳಲ್ಲಿ ನಗ್ಮ ಮತ್ತು ನಿತೇಶ್ ನಡುವಿನ ಬಾಂಧವ್ಯವು ಹೆಚ್ಚಾಗತೊಡಗಿತು. ಒಂದು ದಿನ ಅವರಿಬ್ಬರೂ ಗ್ರಂಥಾಲಯದಲ್ಲಿ ಕುಳಿತಿದ್ದರು. ನಿತೇಶ್ ಪುಸ್ತಕ ಓದುತ್ತಿದ್ದನು ಮತ್ತು ನಗ್ಮ ಅವನನ್ನು ಮೌನವಾಗಿ ನೋಡುತ್ತಿದ್ದಳು. ಅವಳ ಕಣ್ಣುಗಳಲ್ಲಿ ಒಂದು ವಿಚಿತ್ರವಾದ ಆಕರ್ಷಣೆ ಇತ್ತು. ಅದನ್ನು ಅವಳು ಮರೆಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಏನಾಯಿತು? ನಿತೇಶ್ ಇದ್ದಕ್ಕಿದ್ದಂತೆ ತಲೆ ಎತ್ತಿ ಕೇಳಿದನು. ನಗ್ಮ ಗಾಬರಿಯಿಂದ ಪುಸ್ತಕದ ಕಡೆ ನೋಡಿದಳು ಮತ್ತು ನಕ್ಕಳು. ಆದರೆ ಒಂದು ದಿನ ಭಾವನೆಗಳಲ್ಲಿ ಕೊಚ್ಚಿ ಹೋಗಿ ಅವರಿಬ್ಬರೂ ತಮ್ಮ ಮಿತಿಯನ್ನು ಮೀರಿದರು. ಅದು ನಿತೇಶನ ಹುಟ್ಟು ಹಬ್ಬದ ದಿನ. ನಿತೇಶ್ ತನ್ನ ಕೋಣೆಯಲ್ಲಿ ಒಂದು ಸಣ್ಣ ಹುಟ್ಟು ಹಬ್ಬದ ಪಾರ್ಟಿಯನ್ನು ಏರ್ಪಡಿಸಿದ್ದನು. ಆ ಪಾರ್ಟಿಗೆ ಆಯ್ದ ಕೆಲವೇ ಸ್ನೇಹಿತರನ್ನು ಆಹ್ವಾನಿಸಿದ್ದನು. ಯಾವಾಗಲೂ ತನ್ನ ದೇಹವನ್ನು ಬಟ್ಟೆಗಳಿಂದ ಮುಚ್ಚಿಕೊಳ್ಳುತ್ತಿದ್ದ ನಗ್ಮ ಇಂದು ಕಪ್ಪು ಬಣ್ಣದ ಸೀರೆಯನ್ನು ಉಟ್ಟು ಪಾರ್ಟಿಗೆ ಬಂದಿದ್ದಳು. ಕಪ್ಪು ಬಣ್ಣದ ಸೀರೆಯಲ್ಲಿ ಅವಳು ಅಪ್ಸರೆಯಂತೆ ಕಾಣುತ್ತಿದ್ದಳು. ಸೀರೆಯಲ್ಲಿ ನಗ್ಮಳನ್ನು ನೋಡಿದ ಪಾರ್ಟಿಯಲ್ಲಿದ್ದ ಹುಡುಗ ಹುಡುಗಿಯರೆಲ್ಲ ಆಶ್ಚರ್ಯದಿಂದ ಅವಳ ಕಡೆ ನೋಡುತ್ತಿದ್ದರು. ಯಾವಾಗಲೂ ತನ್ನ ದೇಹವನ್ನು ಮುಚ್ಚಿಟ್ಟುಕೊಳ್ಳುತ್ತಿದ್ದ ನಗ್ಮ ಸೀರೆಯಲ್ಲಿ ತುಂಬಾ ಚೆನ್ನಾಗಿ ಕಾಣುತ್ತಿದ್ದಳು. ಹುಡುಗರ ಬಾಯಲ್ಲಿ ನೀರುರಿತು ಮತ್ತು ಹುಡುಗಿಯರು ಹೊಟ್ಟೆಕಿಚ್ಚುಪಡುತ್ತಿದ್ದರು. ನಿತೇಶ್ ಅವಳನ್ನು ಕಣ್ಣ ಮುಚ್ಚದೆ ನೋಡುತ್ತಿದ್ದನು. ಪಾರ್ಟಿ ಮುಗಿದ ನಂತರ ನಗ್ಮ ಮತ್ತು ನಿತೇಶ್ ಕೋಣೆಯಲ್ಲಿ ಒಬ್ಬಂಟಿಯಾಗಿದ್ದರು. ಸ್ವಲ್ಪ ಹೊತ್ತು ಮಾತನಾಡಿದ ನಂತರ ನಗ್ಮ ನಿತೇಶನ ಕೊಠಡಿಯಿಂದ ಹೊರಗೆ ಹೋಗುತ್ತಿದ್ದಂತೆ ಜೋರಾಗಿ ಮಳೆ ಬರಲಾರಂಭಿಸಿತು. ನಗ್ಮ ಬಾಗಿಲಲ್ಲಿ ನಿಂತುಬಿಟ್ಟಳು. ಮಳೆಯ ಬಿರುಸಾದ ಹನಿಗಳು ನೆಲಕ್ಕೆ ಬಿದ್ದು ಸಂಗೀತದ ವಾತಾವರಣವನ್ನು ಸೃಷ್ಟಿಸುತ್ತಿದ್ದವು. ತಂಪಾದ ಗಾಳಿಯ ಹೊಡೆತಕ್ಕೆ ಅವಳ ಸೀರೆಯ ಸೆರಗು ಸ್ವಲ್ಪ ಜಾರಿತು ಮತ್ತು ಅವಳು ಒಂದು ಕ್ಷಣ ಬೆಚ್ಚಿ ಚಿಬಿದ್ದಳು. ಸೀರೆಯ ಸೆರಗು ಜಾರುತ್ತಿದ್ದಂತೆ ನಿತೇಶನ ಕಣ್ಣು ಅವಳ ಸುಂದರ ಮತ್ತು ಬಿಗಿಯಾದ ಉಬ್ಬುಗಳ ಮೇಲೆ ನೆಟ್ಟಿತು. ನಿತೇಶನ ಹೃದಯ ಬಡಿತ ಹೆಚ್ಚಾಯಿತು. ಆದರೆ ತನ್ನನ್ನು ತಾನು ನಿಯಂತ್ರಿಸಿಕೊಂಡು ನಿತೇಶ್ ಕಿಟಕಿಯಿಂದ ಹೊರಗೆ ನೋಡಿದನು ಮತ್ತು ನಂತರ ನಗ್ಮಳ ಕಡೆ ನೋಡಿದನು. ಮಳೆಯಲ್ಲಿ ಹೋಗುವುದು ಸರಿ ಇರುವುದಿಲ್ಲ ಎಂದು ಅವನು ನಿಧಾನವಾಗಿ ಹೇಳಿದನು. ನಗ್ಮ ಮೆಲ್ಲನೆ ನಕ್ಕಳು. ಮಳೆಗೆ ಯಾರು ತಾನೇ ಹೆದರುತ್ತಾರೆ ಎಂದಳು. ಹೆದರಿಕೆಯಿಂದಲ್ಲ, ನೆನೆಯುವುದರಿಂದ ತಡೆಯುತ್ತಿದ್ದೇನೆ ಎಂದು ನಿತೇಶ್ ತಮಾಷೆ ಮಾಡಿದನು. ನಗ್ಮ ಒಂದು ಕ್ಷಣ ಅವನ ಕಡೆ ನೋಡಿದಳು ಮತ್ತು ನಂತರ ಹೊರಗೆ ಹೆಜ್ಜೆ ಇಡಲು ಸಿದ್ಧಳಾದಳು. ಮಿಂಚು ಗುಡುಗಿನೊಂದಿಗೆ ಜೋರಾದ ಗಾಳಿ ಬೀಸಿತು. ಅವಳು ಸ್ವಲ್ಪ ತೂರಾಡಿದಳು. ನಿತೇಶ್ ತಕ್ಷಣ ಅವಳ ಕೈಯನ್ನು ಹಿಡಿದನು. ಒಂದು ಕ್ಷಣ ಇಬ್ಬರ ಕಣ್ಣುಗಳು ಮಿಳಿತಗೊಂಡವು. ನಗಮಾಳ ಒದ್ದೆಯಾದ ತುಟಿಗಳು ಮತ್ತು ನೆನೆದ ಕಣ್ಣು ರೆಪ್ಪೆಗಳ ಹಿಂದೆ ಏನೋ ಹೇಳಲಾಗದು ಅಡಗಿತು ಮತ್ತು ನಿತೇಶನ ಕಣ್ಣುಗಳಲ್ಲಿಯೂ ಏನೋ ಬದಲಾದ ಭಾವನೆ ಇತ್ತು. ಕೋಣೆಯ ಮಂದ ಬೆಳಕು ಮತ್ತು ಹೊರಗಿನ ಮಳೆಯ ವಾತಾವರಣವು ಅದನ್ನು ಇನ್ನಷ್ಟು ವಿಶೇಷವಾಗಿಸಿತು. ನಾನು ಛತ್ರಿ ತರುತ್ತೇನೆ ಎಂದು ನಿತೇಶ್ ಹೇಳಿದನು. ಆದರೆ ನಗ್ಮಾ ನಗುತ್ತಾ ತಲೆಯಾಡಿಸಿದಳು. ಮಳೆಯಲ್ಲಿ ನೆನೆಯುವ ಮಜಾ ಛತ್ರಿಯಲ್ಲಿ ಸಿಗುವುದಿಲ್ಲ ಎಂದಳು. ನಿತೇಶ್ ನಂತರ ನಿಧಾನವಾಗಿ ಹೆಜ್ಜೆ ಹಾಕಿದನು. ಮಳೆಯ ತಂಪಾದ ಹನಿಗಳು ಅವಳ ಮುಖ ಮತ್ತು ಸೀರೆಯನ್ನು ನೆನೆಸುತ್ತಿದ್ದವು. ಅವಳು ತುಂಟತನದ ನಗುವಿನೊಂದಿಗೆ ತಿರುಗಿ ನಿತೇಶ್ನನ್ನು ನೋಡುತ್ತಾ ಧೈರ್ಯವಿದ್ದರೆ ಬಾ ಎಂದಳು. ನಿತೇಶ್ ಸ್ವಲ್ಪ ಹೊತ್ತು ಅಲ್ಲೇನೇ ನಿಂತು ಅವಳನ್ನು ನೋಡುತ್ತಿದ್ದನು. ನಂತರ ಯಾವುದೋ ಸೆಳೆತಕ್ಕೆ ಒಳಗಾದವನಂತೆ ಹೊರಗೆ ಬಂದನು. ಈಗ ಇಬ್ಬರು ಮಳೆಯಲ್ಲಿ ನೆನೆಯುತ್ತಿದ್ದರು. ಈ ರಾತ್ರಿ ಅವರ ಸಂಬಂಧದ ಹೊಸ ಅಧ್ಯಾಯದ ಪ್ರಾರಂಭವಾಗಿರಬಹುದು. ಮಳೆ ಜೋರಾಗಿತ್ತು ಮತ್ತು ನಗಮಾಳ ಸೀರೆಯು ಅವಳ ದೇಹಕ್ಕೆ ಅಂಟಿಕೊಂಡಿತ್ತು. ತಂಪಾದ ಗಾಳಿಯ ಹೊಡೆತದಿಂದ ಅವಳ ತಲೆಗೂದಲುಗಳು ಒದ್ದೆಯಾಗಿ ಮುಖಕ್ಕೆ ಅಂಟಿಕೊಂಡಿದ್ದವು. ಅವಳು ಚಳಿಯಿಂದ ನಡುಗುತ್ತಿದ್ದಳು. ನಿತೇಶ್ ಅವಳನ್ನು ಹಾಗೆ ನೋಡುತ್ತಾ ತನ್ನನ್ನು ತಾನು ತಡೆಯಲು ಸಾಧ್ಯವಾಗಲಿಲ್ಲ. ಅವನು ನಿಧಾನವಾಗಿ ತನ್ನ ಜಾಕೆಟ್ ಅನ್ನು ತೆಗೆದು ನಗ್ಮಾಳ ಹೆಗಲ ಮೇಲೆ ಹಾಕಿದನು. ನೀನು ಚಳಿಯಿಂದ ನಡುಗುತ್ತಿದ್ದಿ, ಒಳಗೆ ಬಾ. ಅವನ ಧ್ವನಿಯಲ್ಲಿ ಒಂದು ರೀತಿಯ ಮಾದಕತೆ ಇತ್ತು. ನಗ್ಮ ಒಂದು ಸಣ್ಣ ನಗುವಿನೊಂದಿಗೆ ತಲೆಯಾಡಿಸಿದಳು. ಇಲ್ಲ ನಿತೇಶ್, ಮಳೆ ನನ್ನ ಜೀವನದಲ್ಲಿ ಮೊದಲ ಬಾರಿಗೆ ಇಷ್ಟು ಹತ್ತಿರದಿಂದ ಬಂದಿದೆ. ನಾನು ಇದನ್ನು ನಿನ್ನೊಂದಿಗೆ ಅನುಭವಿಸಲು ಬಯಸುತ್ತೇನೆ ಎಂದಳು. ನಿತೇಶ್ ಅವಳ ಮಾತುಗಳನ್ನು ಕೇಳಿ ನಕ್ಕನು. ನಂತರ ಅವಳ ಕಡೆಗೆ ನಡೆದನು. ನೀನು ಮಳೆಯನ್ನು ಅನುಭವಿಸಲು ಬಯಸಿದರೆ ಏಕೆ ಒಬ್ಬಳೇ, ನಾನು ಕೂಡ ನಿನ್ನೊಂದಿಗೆ ಇದ್ದೇನೆ ಎಂದನು. ನಗ್ಮ ಆಶ್ಚರ್ಯದಿಂದ ಅವನ ಕಡೆ ನೋಡಿದಳು. ನಿತೇಶ್ ನಿಧಾನವಾಗಿ ಅವಳ ಕೈಯನ್ನು ಹಿಡಿದನು ಮತ್ತು ಇಬ್ಬರೂ ಮಳೆಯಲ್ಲಿ ನೆನೆಯುತ್ತಾ ಅಲ್ಲೇ ನಿಂತರು. ಮಳೆಯ ಹನಿಗಳು ಅವರ ಮುಖದ ಮೇಲೆ ಬೀಳುತ್ತಿದ್ದವು ಮತ್ತು ಒಂದು ವಿಚಿತ್ರವಾದ ಸಮಾಧಾನ ಇಬ್ಬರ ನಡುವೆ ಹರಿಯುತ್ತಿತ್ತು. ನಗ್ಮಾ ನಿತೇಶ್ ನಿಧಾನವಾಗಿ ಅವಳ ಹೆಸರನ್ನು ಕರೆದನು. ಅವಳು ಮೌನವಾಗಿ ಅವನ ಕಡೆ ನೋಡುತ್ತಿದ್ದಳು. ಅವನ ಆಳವಾದ ಕಣ್ಣುಗಳಲ್ಲಿ ಅನೇಕ ಪ್ರಶ್ನೆಗಳಿದ್ದವು, ಅನೇಕ ಹೇಳಲಾಗದ ಮಾತುಗಳಿದ್ದವು. ನೀನು ಇಂದು ತುಂಬಾ ವಿಭಿನ್ನವಾಗಿ ಕಾಣುತ್ತಿದ್ದಿ, ತುಂಬಾ ಸುಂದರವಾಗಿ. ನಾನು ನಿನ್ನಿಂದ ಕಣ್ಣುಗಳನ್ನು ತೆಗೆಯಲು ಸಾಧ್ಯವಾಗುತ್ತಿಲ್ಲ ಎಂದಾಗ ನಗಮಾಳ ಉಸಿರಾಟ ಸ್ವಲ್ಪ ವೇಗವಾಯಿತು. ಅವಳು ನಿತೇಶನಿಂದ ತನ್ನ ಕಣ್ಣುಗಳನ್ನು ತಪ್ಪಿಸ ಪ್ರಯತ್ನಿಸಿದಳು, ಆದರೆ ಅವನ ಕಣ್ಣುಗಳ ಆಕರ್ಷಣೆ ಅವಳನ್ನು ತಡೆಯುತ್ತಿತ್ತು. ನಿತೇಶ್ ನಿಧಾನವಾಗಿ ಅವಳ ಕೈಯನ್ನು ಹಿಡಿದುಕೊಂಡು, ನಾನು ಏನನ್ನಾದರೂ ಹೇಳಬಹುದೇ ಎಂದು ಕೇಳಿದನು. ನಮ್ಮ ತಲೆ ತಗ್ಗಿಸಿದಳು. ನಂತರ ಸಣ್ಣ ಧ್ವನಿಯಲ್ಲಿ ಹೇಳು ಎಂದಳು. ನಿತೇಶ್ ಒಂದು ಕ್ಷಣ ಮಳೆಯ ಹನಿಗಳನ್ನು ಅನುಭವಿಸಿದನು ಮತ್ತು ನಂತರ ಒಂದು ಸಣ್ಣ ನಗುವಿನೊಂದಿಗೆ ಹೇಳಿದನು, ಬಹುಶಃ ಇಂದಿನ ರಾತ್ರಿ ನೀನಿಲ್ಲದೆ ಕಳೆಯುವುದು ಕಷ್ಟ. ನಗ್ಮಾಳ ಹೃದಯ ಬಡಿತ ಹೆಚ್ಚಾಯಿತು. ಮಳೆಯ ಮಧ್ಯದಲ್ಲಿ ನಿಂತಿರುವ ನಿತೇಶ್ ಅವಳು ಮೊದಲ ಬಾರಿಗೆ ಇಷ್ಟು ಹತ್ತಿರದಿಂದ ಅನುಭವಿಸಿದಳು. ಅವಳು ಏನನ್ನಾದರೂ ಹೇಳುವಷ್ಟರಲ್ಲಿ ಒಂದು ಜೋರಾದ ಗಾಳಿಯ ಹೊಡೆತ ಬಂತು ಮತ್ತು ಅವಳ ಸೀರೆಯ ಸೆರಗು ಹಾರಿ ನಿತೇಶ್ನ ಮುಖಕ್ಕೆ ಅಪ್ಪಳಿಸಿತು. ನಗ್ಮ ತಕ್ಷಣ ಸೆರಗನ್ನು ಹಿಡಿಯಲು ಮುಂದೆ ಬಂದಳು ಮತ್ತು ಈ ನೆಪದಲ್ಲಿ ನಿತೇಶ್ನ ಹತ್ತಿರಕ್ಕೆ ಬಂದಳು. ನಿತೇಶ್ ಅವಳನ್ನು ತನ್ನ ತೋಳುಗಳಲ್ಲಿ ತುಂಬಿಕೊಂಡನು. ನಗ್ಮ ಏನೋ ಹೇಳಲು ಹೊರಟಾಗ ನಿತೇಶ್ ನಿಧಾನವಾಗಿ ಅವಳ ತುಟಿಗಳ ಮೇಲೆ ಬೆರಳುಗಳನ್ನು ಇಟ್ಟು, ಮಾತುಗಳ ಅಗತ್ಯವಿಲ್ಲ ನಗ್ಮ, ಈ ಕ್ಷಣವನ್ನು ಬದುಕಿ ಎಂದನು. ಮಳೆಯ ತೀವ್ರ ಹನಿಗಳ ನಡುವೆ ಇಬ್ಬರೂ ಕೋಣೆಯೊಳಗೆ ಬಂದರು. ಮಳೆ ಜೋರಾಗಿತ್ತು. ಅವನ ಮದರಂಗಿಯಾದ ಕಣ್ಣುಗಳಲ್ಲಿ ಒಂದು ವಿಭಿನ್ನ ಸೆಳೆತವಿತ್ತು. ನಿತೇಶ್ ನಿಧಾನವಾಗಿ ಅವಳ ಮುಖವನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡನು. ಅವಳ ಕಣ್ಣುಗಳಲ್ಲಿ ನೋಡುತ್ತಾ ಅವಳ ಅಂತರಾತ್ಮದಲ್ಲಿ ಮುಳುಗಿದನು. ನಗ್ಮಾ ಎಂದು ಕರೆದಾಗ ನಿತೇಶನ ಧ್ವನಿಯಲ್ಲಿ ಒಂದು ವಿಚಿತ್ರ ಸೆಳೆತವಿತ್ತು. ನಗ್ಮಳ ನೆನೆದ ತುಟಿಗಳು ನಡುಗುತ್ತಿದ್ದವು, ಆದರೆ ಅವಳು ಏನನ್ನು ಹೇಳಲು ಸಾಧ್ಯವಾಗಲಿಲ್ಲ. ಅವಳ ಉಸಿರಾಟ ವೇಗವಾಗುತ್ತಿತ್ತು. ಹೆಚ್ಚುತ್ತಿರುವ ಚಳಿಯ ಹೊರತಾಗಿಯೂ ಅವಳ ದೇಹ ಸುಡುತ್ತಿತ್ತು. ನಿತೇಶ್ ನಿಧಾನವಾಗಿ ಅವಳ ನೆನೆದ ಕೂದಲನ್ನು ಅವಳ ಕೆನ್ನೆಯಿಂದ ತೆಗೆದನು ಮತ್ತು ನಗ್ಮಳ ನೆನೆದ ತುಟಿಗಳ ಮೇಲೆ ತನ್ನ ತುಟಿಗಳನ್ನು ಇಟ್ಟನು. ಮಳೆಯ ಹನಿಗಳ ನಡುವೆ ಆ ಇಬ್ಬರ ದೇಹಗಳು ಒಂದರಲ್ಲೊಂದು ಬೆರೆಯಲು ಪ್ರಾರಂಭಿಸಿದವು. ಆ ರಾತ್ರಿ ಮಳೆಯೂ ನಿಲ್ಲಲಿಲ್ಲ ಮತ್ತು ಅವರ ಭಾವನೆಗಳು ನಿಲ್ಲಲಿಲ್ಲ. ಅವರು ಯಾವಾಗ ಮಿತಿಗಳನ್ನು ದಾಟಿದ್ದರು ಎಂದು ಅವರಿಗೂ ತಿಳಿದಿರಲಿಲ್ಲ. ಆ ರಾತ್ರಿ ಕೇವಲ ಅವರ ದೇಹಗಳನ್ನು ಮಾತ್ರವಲ್ಲ, ಅವರ ಭವಿಷ್ಯವನ್ನು ಬದಲಾಯಿಸಿತು. ಈ ಕತೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸ್ನೇಹಿತರಲ್ಲಿ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.